ಉದ್ಯಾನ ನಗರ ಬೆಂಗಳೂರಿನಲ್ಲಿ ಅತ್ಯಂತ ಪ್ರಾಚೀನವಾದ ದೇಗುಲಗಳಲ್ಲಿ ಬಂಡೆ ಮಹಾಕಾಳಿಯು ಒಂದಾಗಿದೆ. ಇದು ಸುಮಾರು 400 ವರ್ಷಗಳ ಹಿಂದಿನದು ಎಂಬ ಮಾತಿದೆ. ಈ ಬಂಡೆ ಮಹಾಕಾಳಿಯು ಬೆಂಗಳೂರಿನ ನಿರ್ಮಾತರಾದ ಕೆಂಪೇಗೌಡರಿಗೆ ಅನುಗ್ರಹಿಸಿದಳು ಎಂಬ ಮಾತಿದೆ. ಈ ಅತ್ಯಂತ ಸುಂದರವಾಗಿಯೂ ಹಾಗೂ ಅನೇಕ ಸುಪ್ರಸಿದ್ಧಗಳನ್ನು ಹೊಂದಿದೆ. ಈ ದೇವಾಲಯವು ಬೆಂಗಳೂರಿನ ಗವಿಪುರ ಗುಟ್ಟಳ್ಳಿಯಲ್ಲಿ ಇದೆ. ಇಲ್ಲಿ ಅತ್ಯಂತ ವಿಶಾಲವಾದ ಪ್ರಾಂಗಣವಿದೆ. ದೇವಿಯ ದರ್ಶನಕ್ಕಾಗಿ ನಿತ್ಯವೂ ಸಾವಿರಾರು ಭಕ್ತರು ಇಲ್ಲಿ ಬರುತ್ತಾರೆ. ಮಂಗಳವಾರ ಹಾಗೂ ಶುಕ್ರವಾರದಂದು ಇಲ್ಲಿ ಭಕ್ತರ ಬೀಡನ್ನೇ ನಾವು ನೋಡಬಹುದು. ಈ ದೇವಿಯು ಭಕ್ತರ ಎಲ್ಲ ಕೋರಿಕೆಗಳನ್ನು ಈಡೇರಿಸುವಳು. ಬಂಡೆ ಮಹಾಕಾಳಿಯು ಕಣ್ಣು ದೃಷ್ಟಿ ಹಾಗೂ ಮಾಟಮಂತ್ರದ ದೋಷಗಳಿಂದ ಪರಿಹಾರವನ್ನು ನೀಡುತ್ತಾಳೆ. ಈ ದೇವಿಯು ಬಂಡೆಯಲ್ಲಿ ಉದ್ಭವವಾಗಿರುವುದರಿಂದ ಬಂಡೆ ಮಹಾಕಾಳಿ ಎಂದು ಹೆಸರು ಬಂದಿದೆ. ಈ ದೇವಿಯನ್ನು ಗಂಟಪ್ಪ ಹಾಗೂ ನಂಜಮ್ಮ ಎಂಬ ದಂಪತಿಗಳು ಬಂಡೆಯಲ್ಲಿ ಉದ್ಭವವಾಗಿರುವುದನ್ನು ನೋಡಿ ಇದನ್ನು ನಿತ್ಯವೂ ಪೂಜಿಸಲ್ಪಡುತ್ತಾರೆ. ಬೆಂಗಳೂರಿನ ನಿರ್ಮಾಣದ ಕಾಲದಲ್ಲಿ ಕೆಂಪೇಗೌಡರು ಇದನ್ನು ನೋಡಿ ಈ ದೇವಿಗೆ ದೇವಸ್ಥಾನವನ್ನು ನಿರ್ಮಿಸುತ್ತಾರೆ. ನಿತ್ಯವೂ ಪೂಜಿಸಲ್ಪಟ್ಟ ದೇವಿಯು ಭಕ್ತರ ಕಷ್ಟಗಳನ್ನು ನೀಗಿಸುತ್ತಾ ಬಂದಿದ್ದಾಳೆ. ದಲ್ಲಿ ಕಣ್ಣು ದೃಷ್ಟಿಗೆ ತಡೆ ಒಡೆಯುವ ಪ್ರತೀತಿಯೂ ಇದೆ ಹಾಗೂ ಭಕ್ತರು ಕಂಡಿದ್ದಾರೆ. ಈ ದೇವಿಯ ದರ್ಶನಕ್ಕಾಗಿ ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸುತ್ತಾರೆ. ದೇವಸ್ಥಾನದ ಪ್ರಾಂಗಣದಲ್ಲಿ ಗಣ್ಯ ವ್ಯಕ್ತಿಗಳ ಆಗಮನದ ಭಾವಚಿತ್ರಗಳನ್ನು ನೋಡಬಹುದು. ಈ ಸುಪ್ರಸಿದ್ಧ ಮಹಾಕಾಳಿಯನ್ನು ಬಂಡೆ ಮಹಾಕಾಳಿ, ಬಂಡಿ ಮಹಾಕಾಳಿ ಎಂದು ಬೆಂಗಳೂರಿನ ಕೆಂಪಾಂಬುದಿ ಕೆರೆಯ ದಡದ ಒಂದು ಸಣ್ಣ ಬಂಡೆಯ ಮೇಲೆ ಈ ದೇವಿಯು ಉದ್ಭವವಾಗಿದ್ದಾಳೆ. ಸಾಮಾನ್ಯ ಕಾಳಿಯು ರೌದ್ರ ಸ್ವರೂಪಿಯಾಗಿರುತ್ತಾಳೆ. ಆದರೆ ಈ ಬಂಡೆ ಮಹಾಕಾಳಿಯು ಭಕ್ತರಿಗೆ ಸೌಮ್ಯ ರೂಪದಲ್ಲಿ ದರ್ಶನವನ್ನು ನೀಡುತ್ತಾಳೆ. ಈ ಆಲಯದ ಪ್ರಾಂಗಣದಲ್ಲಿ ಬಂಡಿ ಮಹಾಕಾಳಿಯ ಜೊತೆಗೆ ವಿನಾಯಕ, ಸುಬ್ರಹ್ಮಣ್ಯ, ಕಾಟೇರಮ್ಮ, ಮುನೇಶ್ವರ, ಶಿರಡಿ ಸಾಯಿಬಾಬಾ, ಕರುಮಾರಿಯಮ್ಮ ಮುಂತಾದ ದೇವಾಲಯಗಳನ್ನು ನಾವು ದರ್ಶನವನ್ನು ಪಡೆಯಬಹುದು. ಈ ನಡೆದಿವೆ. ಹೀಗೆ ಕುಟುಂಬ ಸಮೇತ ದೇವಿಯ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಿ.